ಅಯ್ಯೋ ಹೆಂಗೋ ನನ್ನ ಮಗ ನೋಡ್ರಿ, ಜವಾಬ್ದಾರಿ ಇಲ್ಲ ಜವಾಬ್ದಾರಿ ಇಲ್ಲ ಅಂತಿದ್ರಲ್ಲ, ಹೆಂಗೆ ಮಾಡ್ಕೊ ಹೋಯ್ತಿದ್ದನು. ನನ್ನ ಮಗನ ಮೇಲೆ ನಾನೇ ಯಾವಾಗ ಹೆಂಗಂದಿದೆ, ನಂಬಿಕೆ ಇಲ್ಲ ನಂಬಿಕೆ ಇಲ್ಲ ಅಂತ ನಾನು ಯಾವಾಗ ಹೇಳಿದೆ? ನನ್ನ ಮಗನ ಮೇಲೆ ನಂಗೆ ನಂಬಿಕೆ ಇತ್ತು, ಒಂದಲ್ಲ ಒಂದು ದಿವಸ ಏನಾರು ಒಂದು ಸಾಧನೆ ಮಾಡೇ ಮಾಡ್ತಾನೆ ಅಂತ. ಯಾಕೋ ಈ ಮನೆಗೆ ಈ ಐಟಮ್ಗಳು ಚೆನ್ನಾಗಿ ಕಾಣಕ್ಕೆ ಇಲ್ಲ ಕಣ. ಓಹೋ, ಈಗ ಏನು ಮಾಡೋಕ್ಕಲ್ದಪ್ಪ, ಏನು ಹೊಸ ಮನೆ ಕಟ್ಟಕ್ಕದ? ನೀವು ಚೆನ್ನಾಗಂತ ಇದ್ದೀರಿ ಬಿಡಿ. ಅದು ಸರಿನೇ ಬಿಡು.
ಅಕ್ಕ ಅಕ್ಕ ಗಂಗಮ್ಮ ಬನ್ನಿ.
ಓಹೋ, ಏನಪ್ಪ ಏನು ಈ ಪಾಟಿ ಕುಕ್ಕತ್ತಿದೆಯಲ್ಲ?
ಆ, ಕೂಗ್ದೆ ಕೂಗ್ದೆ ಬಮ್ಮ ಬಾ, ಪರದಿಸ ಆಯ್ತಲ್ಲ, ಎಲ್ಲು ಹೊಂಟೋಗಿದೆ?
ನಾನೇ ತಾನು ನಿನ್ನ ಮುಂದ್ಗಡ್ಲೆ ಹೋದ್ನಲ್ಲಪ್ಪ, ನಿನ್ನ ಮುಂದ್ಗಡ್ಲೆ ಹೋದ್ನಲ್ಲ.
ಇಲ್ಲ ಬಾ, ಕೂತ್ಕೊ ಬಾ. ಇಲ್ಲೇ ಫ್ರಿಜ್ಜಲ್ಲಿ ಹತ್ರ ಜ್ಯೂಸು ಕೊಡ್ಲೆ.
ಓಹೋ, ನೋಡೇ ಇಲ್ಲ ನಾನು, ಯಾವಾಗ ತಂದ್ರಿ?
ನನ್ನ ಮಗ ದುಬೈಲವನಲ್ಲ, ಅವನು fridge, washing machine, T V.
ಅಲ್ಲೋ, ಓ ಪರವಾಗಿಲ್ಲ ಕಣೋ, ವಾಷಿಂಗ್ ಮಿಷಿನು, ಫ್ರಿಜ್ಜು, ಓ ಟಿ ವಿ ಇದೇನಿದು ಈ ಪಾಟಿ ಏನು ಲಾಟ್ರಿ ಗಿಟ್ರಿ ಹೊಡೆದ್ಬಿಟ್ಟಪ್ಪ.
ಮಗ ತಂದಿರೋದು ದುಬೈಲಿ ಕೆಲಸದಲ್ಲವನಲ್ಲ, ಅಲ್ಲಿಂದ ತಂದಿರೋದು ಕಣಮ್ಮ.
ಹಂಗ ಬಿಡಪ್ಪ, ಕಷ್ಟಪಟ್ಟು ಓದಿಸಿದ್ಕುವೆ ಸಾರ್ಥಕ ಆಯ್ತು ಬಿಡು. ಚೆನ್ನಾಗಿರಿ.
ಇನ್ನು ಬಿಡಮ್ಮ, ದೇವರು ಕಂಡ್ಬಿಟ್ಟುಟ ನಮ್ಮ ಕಷ್ಟಕ್ಕೆಲ್ಲವ ಪರಿಹಾರ ಸಿಕ್ತಂಗೆ ಕಣಮ್ಮ.
ಆಲಿ ಸುಮ್ಮನಿರಪ್ಪ, ಆಲಿ ಸುಮ್ಮನಿರು. ಅದನ್ನೇ ಅಲ್ವಾ ಕೇಳೋದು, ಏನೋ ಒಂದು ಒಳ್ಳೇದಾಗಲಿ ಪಾಪ. ನೀನು ಹೇಳ್ತೀನಿ, ನೀನು ಸೇರುತ್ತಾವಿಂದನೂ ಪಡಬಾರ್ದು ಅನ್ವಾಸ್ ಪಟ್ಟವಳೆ. ಬಮ್ಮ ಬಾ ಕುತ್ಕೋ. ರತ್ನಿ ಬತ್ತೀನಿ ಕಣವ, ಬತ್ತೀನಿ. ಬಮ್ಮ ಕಾಪಿ ಕಾಯಿಸ್ಕೊಟ್ಟನು, ಫ್ರಿಜ್ಜಲ್ಲಿ ಜ್ಯೂಸ್ ಅದೇ ಅನ್ನಲ್ಲ. ಈಗ ತಂದಿರೋದು ಯಾವ ಜ್ಯೂಸ್ ಮಡಗಿಲಕತ್ ಬಾ.
ಸುಮ್ಮನೆ ಹಂಗೆ ಅಂದೆ ಕಣಮ್ಮ, ಜ್ಯೂಸು ಪಾಸು ಮಡಿಕೊಂಡು ಕುಡಿಬೋದು.
ನೀನು ಸರಿ ಅದು ಅನ್ಕಂತ ಹಾಕು. ಜ್ಯೂಸ್ ಅದೇ ಅಂದೆ ಮತ್ತೆ ತರಗಿ ಮತ್ತೆ ಜ್ಯೂಸ ಯಾಕಂಗಂದ್ರಿ?
ಹಾಂ, ಏ ಬಾಯ್ ತಪ್ಪಂಗೆ ಅಂದ್ಬಿಟ್ಟೆ ಕಲೆ.
ಅಮ್ಮ ಕುತ್ಕೋ, ಕಾಪಿನಾರು ಮಡಗ್ತೀನಿ. ಬೇಡ ಕಣವ ಬೇಡ, ಬತ್ತೀನಿ ಸುಟ್ಟು ನೀರು ಬತ್ತೀನಿ. ನಾನೊಂದು ಈಟ ಇವರು ಇವ್ರ ಮನೆ ತಕ ಹೋಯ್ತಾರೆ, ಸೋಪನ ಮನೆ ತಕ್ಕೆ. ಯಾಕಮ್ಮ ಸೋಪನ ಗಂಡ ಏನತ್ತಗೆ ನಮ್ಮ ಇದನ್ನ ಕರ್ಕೊಂಡು ಕರ್ಕೊಂಡೋಗಿ ಏನು ಇಸ್ಪಿಟ್ ಪಾಠ ಮಾಡ್ಬಿಟ್ಟವನೆ ಕಣವ. ಮನೇಲಿ ಒಂದು ಚೌರ್ಗೆ ಬಿಡೋಕಿಲ್ಲ, ಒಂದು ತಟ್ಟೆ ಬಿಡೋಕಿಲ್ಲ, ಒಂದು ಚೊಂಬು ಬಿಡೋಕಿಲ್ಲ, ಎಲ್ಲನೂ ತಗೊಂಡೋಗಿ ತಗೊಂಡೋಗಿ ಮಾರ್ಬಿಟ್ಟು ಮಾರ್ಬಿಟ್ಟು ಇಸ್ಪಿಟ್ ಆಡಕ್ಕೆ ಹೋಯ್ತಾನೆ. ಏನೊಂದು ಸೊಸೆನೂ ಅವನುವೇ ಬರೀ ಕಿತ್ತಾಡೋದು ಕಿತ್ತಾಡೋದು ಕಿತ್ತಾಡೋದು. ನೋಡಿ ನೋಡಿ ಸಾಕಾದಂಗೆ ಆಗ್ಬಿಟ್ಟದೆ ಕಣವ. ನೋಡ್ತೀನಿ ಅಲ್ಲಿ ಕುಂತಿದ್ರೆ ಮಾನ ಮರೋದಿ ಕೊಳ್ಬಿಟ್ಟು ಯಾಕ ಬರ್ತೀನಿ ನನ್ನ ಮಗನ. ಏನು ನೆಮ್ಮದಿ ಇಲ್ಲ ಮನೇಲಿ ಕಣವ. ಅವ್ರು ಮಾಡೋದು ಮಾಡ್ಬಿಡ್ತಾರೆ, ಮನೇಲಿರೋರ್ಗೆ ಭಾಳ ನರ್ಕಕ್ಕಂತಾಯಿ.
ಅಯ್ಯೋ ಈಗ ನೀನು ನೀ ಯಾರುವಾಗ ಆಡೋಕ್ಕಿಂತ ಈ ಫೋನಲ್ಲಿ ಆಡ್ಕೊತಾರೆ ಕಂತ ಹೋಗು, ಫೋನಲ್ಲಿ ಆಡ್ತಾರೆ ಕಣಮ್ಮ.
ಹಾಳು ಮನೆದು ಆಡಬೇಕು ಬಿಡಪ್ಪ, ಮನಾಳು ಮಾಡ್ಕೊಳಕ್ಕೆ ಮನೆ ಉದ್ಧಾರ ಆದದಪ್ಪ. ಕಳ್ಳೆಡ್ತಿ ಯಾವತ್ತಿದ್ರು ಮುಂಡೆ ಅನ್ನಂಗೆ ಕೈ ಅದು ಕಳ್ತಂದಂಗೆ ಯಾಕಂದ್ ಮಗ ಯಾವತ್ತಿದ್ರು ಮನೆ ಮಕ್ಕಳು ಹೆಂಡ್ತಿ ನೆಮ್ಮದಿ ಹಾಳಾಗೋಯ್ತದೆ ಗೊತ್ತಾ? ಅರ್ಥಕೋಬೇಕು, ಅರ್ಥಕೊಂಡು ಕೂಲಿ ಮಾಡಲಿ, ನೂರು ರೂಪಾಯಿ ತರ್ಲಿ, ಕಷ್ಟಪಟ್ಟು ದುಡ್ದು ಅದು ಆ ಮೈಗತ್ತದು. ಅದ್ರ ಸಾವಿರ ತಂದ್ರು ಕೋಟಿ ತಂದ್ರು ಅದು ಮೈಗತ್ತದ. ದರ್ದ್ರು ನನ್ನ ಮಗ ಬುದ್ಧಿ ಕಲ್ತ್ಕೊಂಬಿಟ್ಟು ಅವ್ಳು ಸಾವ ಗಂಡನ ಸಾವಾಸ ಮಾಡಿ ಮಾಡಿ ಹಂಗೆ ಆಗವನೆ ಕಣಪ್ಪ.
ನಮ್ಮ ಬುದ್ಧಿ ನಮ್ಮ ಕೈಲಿರ್ಬೇಕನಮ್ಮ. ಈಗ ನೋಡಿ ನಾನು ಎಲ್ಲರೂ ಹೋದನ.
ಏನು ಬಿಡಪ್ಪ, ಅದೊಂದು ಚಾಟ ಇಲ್ಲ ನಿನಗೆ ಕಣ್ ಮಗ, ಅದೊಂದು ಚಾಟ ಇರಬಾರ್ದು. ಆ ಮನೆ ಚಾಟ ಬಂದ್ಬಿಟ್ರೆ ಚಟ ಏರಾಗಂಟು ಬಿಡಕ್ಕಿಲ್ಲ ನನಗೆ. ಅಯ್ಯೋ ಸುಮ್ಮನೆ ಇರತ್ತಾಗೆ, ಏನಾರ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ತಾನೆ ಹಾಳ್ಗರಿ ಮುಂಡೆ ಮಗ. ಅಯ್ಯೋ ಮಗ ಅಂತ ಅಲ್ಲ ಕಣವ, ಇದೇನು ಮಗನ್ಗೆ ಹೆಂಗೆ ಅಂತಾಳಲ್ಲಿ ಅಮ್ಮ ಅನ್ಕೊಂಡ್ರೆ ಸಿಕ್ಕಿಲ್ಲ ನೀವು. ನಿಜವಾಗ್ಲೂ ಅಂತ ಊರು ಇರೋದಕ್ಕೆ ಹೊಂಟು ಬಿಟ್ರು ಒಳ್ಳೇದು, ಯಾರು ನೆಮ್ಮದಿಯಾಗಿರ್ತಾರೆ. ಯಾಕಂಗಂದಿ ಸುಮ್ಕಿರಮ್ಮ, ನೀ ಸೊಸೆಗೆ ಇನ್ನೂ ಚಿಕ್ಕ ವಯಸ್ಸು ಪಾಪ, ಅದು ಯಾಕಂಗಂದಿ ಸುಮ್ಮನಿರು ಬಾ ಕುತ್ಕೊಂಡು ಟೀನಾರು ಮಡಿ ಕೊಟ್ಟಾರು ಇದ್ದಿದ್ದೇರಾಗ್ಲೇ. ಬರ್ತೀನಿ ತಾಡವ ನೋಡ್ತೀನಿ, ಅಲ್ಲಿ ಗಂಟ ಹೋಗಿ ನೋಡ್ಕೊ ಬರ್ತೀನಿ.
ಸರಿ ಸರಿ, ಆಯ್ತು ನೋಡವ, ಚೆನ್ನಾಗಿದಾವ fridge, washing machine, T V ಎಲ್ಲವ?
ಚೆನ್ನಾಗವೆ ಕಣಪ್ಪ, ಚೆನ್ನಾಗವೆ. ಹೆಂಗೋ ಬದುಕು ಮಗನೆ, ಹೆಂಗೋ ನೆಮ್ಮದಿಯಾಗಿರ್ಲಿ ಸುಮ್ಕಿರು ರತ್ನಿ, ನೆಮ್ಮದಿಯಾಗಿರ್ಲಿ ಪಾಪ. ಹಾಗೆಲ್ಲ ಕಷ್ಟಪಟ್ಟವಳೆ, ಅಷ್ಟು ವನವಾಸತ್ತವಳೆ, ಚೆನ್ನಾಗಿರ್ತಾಯಿ ಅಮ್ಮ, ಚೆನ್ನಾಗಿರ್ತೀನಿ. ಬರ್ತೀನಿ ತಾಡು ಮಗಳೇ. ಸರಿ ಅಮ್ಮ ಆಯಿತು. ನಿಮಗೆ ಮಾಡೋ ಕೆಲಸ ಇಲ್ವಾ? ಅದಕ್ಕೆ ಹೋಯ್ತಾ ಬರೋರಿಗೆಲ್ಲ ಕರ್ದಿ ಕರ್ದಿ ತೋರಿಸ್ತಿದ್ದೀರಿ. ಇನ್ನು ಯಾರೋ ತಕ ಬರ್ ತಗೊಂಡಿದ್ದೀರಾ? ವಾಷಿಂಗ್ ಮಿಷಿನು ಫ್ರಿಜ್ಜ ಯಾರೋ ತಕ ಬರ್ ತಗೊಂಡಿದ್ದೀರಾ ಹೇಳಿ? ನಿಮಗೆ ಕರ್ತೋರ ನಿಮ್ಗೆ ಗೊತ್ತಾಕಿವ ನಿಮಗೆ?
ಏ ಕರ್ದಿ ತೋರಕ್ಕೆ ಬಂದಿದ್ದ ಅಮ್ಮ ಹೋಯ್ತಾರ, ಅದಕ್ಕೆ ಮಾತಾಡಿಸ್ತೆ ಕಲೆ. ಆದಿ ಬೀದಿಲಿ ಹೋಗೋರು ಕೊಟ್ಟು ಮಾತಾಡಕ್ಕಿಲ್ಲ ನೀನು ಅಂತಂತೀಯಲ್ಲ ಅಂದ್ಬಿಟ್ಟು.
ಅನ್ನಕ್ಕೆ ಬಂದ್ಬಿಟ್ಟಿದೆ.
ನನ್ನ ಮಗ ನಿಜವಾಗ್ಲೂ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ಟಕಲೆ.
ನನ್ನ ಮಗನು ಬೈತಿದ್ದಾಕು ಹಂಗೆ ಹಿಂಗೆ ಅಂತವ ಬಾಯಿ ಬಂದಂಗೆ ಮಾತಾಡ್ತಿದೆ, ಈಗ ಗೊತ್ತಾಗ್ಲಿಲ್ವಾ?
ಸೋಫಾ ಸೆಟ್ಟು ಅಂತ ನೋಡ್ಬೇಕು ಮುಂದಿನ ತಿಂಗಳಿಗೆ.
ಮನೆ ರೆಡಿ ಮಾಡ್ಸಿದ್ಮೇಲೆ ತರ್ಬೋದಾಗಿತ್ತು ಎಲ್ಲ ನೀವೇ, ನೀವೇನು ಆ ಥರ ಮಾಡ್ಬಿಟ್ರಿ.
ಸುಮ್ಮನಿರ್ಲೆ, ಸುಮ್ಮನಿರು. ಹೇಳಿ ನೀವು ಅವನು ಆ ಮುಗ್ ತಗೊಂಡು ವಾಷಿಂಗ್ ಮಿಷಿನು ಎಲ್ಲನೇ ಕಷ್ಟ ಪಡ್ತದೆ ಬಟ್ಟೆ ಒಗೆಯಕ್ಕೆ ಅಂತ.
ಅಯ್ಯೋ ಸದ್ಯಕ್ಕೆ ಹೆಂಗೋ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡ ಸುಮ್ಕಿರಪ್ಪ, ಅವ್ನು ಏನು ತಕೊಡೋದ್ರು ಸಿಕ್ಕಿಲ್ಲ.
ಇನ್ನೇನು ಆಯ್ತಂತ ಮದುವೆ ಯಾವಾಗಂತೆ ಏನೊಂದು?
ಅದೇ ಯಾವಾಗ ಇನ್ನೂ ಅದು ಯಾವಾಗ ತೀರ್ಮಾನ ಮಾಡ್ಕೊಂಡಿದ್ರ ಕಾಣಪ್ಪ. ಅದೇನು ದುಡ್ಡು ಕಾಸೆಲ್ಲ ಹೊಂದ್ಬೇಕಂತೆ ಜೋರಾಗಿ ಅವರಲ್ಲಿ ಮನೆ ಕಡೆ ಜೋರಾಗಿ ಮದುವೆ ಮಾಡ್ಬೇಕು ಅನ್ಕೊಂಡು ಹಂಗೆ ಇದು ಮಾಡ್ತಾವೆ.
ಬೋಟೇಕ್ಲಿ ಇರೋದೆಲ್ಲ ಖರ್ಚು ಮಾಡ್ಬಿಟ್ರೆ ಆಮೇಲೆ ಹಳಿ ಮೈನ್ಗೂ ಮಗಳಿಗೂ ಏನವ.
ಓರಿ ಸುಮ್ ಕೂತ್ಕೊಳ್ಳಿ. ಈಗ ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಮನ್ಸಲ್ಲಿ ಬತ್ತು ತಾನೆ, ನಮ್ಮ ತಾವು ಇತ್ತೋ ಬಿಡ್ತೋ. ಈಗ ನನ್ನ ಮಗಳನ್ನ ಚೆನ್ನಾಗಿ ಮದುವೆ ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಬತ್ತ ಬತ್ತ ಬರ್ನಿಲ್ರಿ.
ಯಾಕೆ ಬರ್ನಿಲ್ಲ, ಚೆನ್ನಾಗಿ ಮಾಡಬೇಕು ಅಂತ ಅಂತ ನನಗೂ ಇದ್ದಿದ್ದು.
ಹಂಗೆ ನಾವು ಕೈಲಿಲ್ದೋದ್ರೆ ನಾವೇ ಅಷ್ಟೊಂದು ಆಸೆ ಮಾಡ್ಬೇಕಾರೆ ಅವರು ಸಂಪಾದನೆ ಮಾಡಿರೋರು ಮಾಡಬೇಡ್ದು ಅಂದರೆ ಹಂಗೆ.
ಮಾಡ್ಲಾಕವ, ಯಾರು ಬೇಡ ಅಂದರು ಮಾಡ್ಲಾಕು, ಬೇಡ ಅಂತ ಹೇಳಿದ್ರ ಹಂಗೆ ಅನ್ಕೊಂಡು ಇರೋ ಬರೋದೆಲ್ಲ ಖರ್ಚು ಮಾಡ್ಬಿಟ್ರೆ ಆಮೇಲೆ ನನ್ನ ಹಳಿ ಮೈನ್ಗೂ ಮಗಳಿಗೂ ಏನು ಕೊಟ್ಟಾರಂತೆ?
ಅಯ್ಯೋ ರೀ, ಅದೇನೋ ಇನ್ಸೂರೆನ್ಸ್ ಕಟ್ಕೊಂಡಿದ್ರಂತೆ ಕಾ ಸುಮ್ಕಿರಿ, ಇನ್ಸೂರೆನ್ಸ್ ಕಟ್ಕೊಂಡಿದ್ರಂತೆ, ಅದರಲ್ಲಿ ದುಡ್ಡು ಬಂದದಂತೆ, ಅದರಲ್ಲಿ ದುಡ್ಡು ಮದುವೆ ಮಾಡೋದು. ಅವೇನ ಹೆಸರಿಗೆ ಕಟ್ಬಿಟ್ಟಿತ್ತಂತೆ. ಆಗಲೇ ಆಗಲೇ ವ್ಯಾಪಾರಕ್ಕೆ ಆಗಲೇ ತಾನೇ ವ್ಯಾಪಾರಕ್ಕೆ ಹೋಯ್ತಿರಲ್ಲ, ಬುದ್ಧಿವಂತ ಅಲ್ವಾ? ಎಷ್ಟೇ ಆದರೂ ಬುದ್ಧಿವಂತ ನೋಡಿ ಹಂಗೆ ಮತ್ತೆ ಮುಂದಿನ ಬಗ್ಗೆನೂ ಮುಂದಿನ ಜೀವನ ಬಗ್ಗೆನೂ ಯತ್ನೆ ಮಾಡ್ತಾರೆ. ಯತ್ನಿಲ್ದ ಹೋದರು ಸುಮ್ಮನೆ ಸಾಲ ಸೋಲ ಅಂತ ಸ್ಟಾರ್ಟಿಂಗಿಂದನೇ ಇದು ಮಾಡ್ಕೊಂಡಿದ್ರೆ ಒಂದು ಮದುವೆಗೆ ಮುಂಜಿಗೋ ಒಂದು ಇನ್ಸೂರೆನ್ಸ್ ಪನ್ಸೂರೆನ್ಸ್ ಅಂತ ಕಟ್ಕೊಂಡ್ರೆ ಮಕ್ಳು ಮದುವೆ ಒಂದು ಉಪಯೋಗ ಆಯ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಹಿಂಗೆ ನೋಡಿ ಆರಾಮಾಗಿ ಮದುವೆ ಮಾಡ್ತಾರಪ್ಪ.
ಯಾಕೆ ಮಿಕ್ಕಿಸ್ಕೊಬಿಟ್ರೆ ಬೇಡ ಅಂತಿತ್ತದ? ಕಾರು ಗೀರು ಎಲ್ಲ ಜೋರ ಕೊಡ್ತಾ ಇದಾರಂತಲ್ಲ.
ಯಾರ್ದೇ ಹಂಗಂದರು?
ಯಾರು ಹೇಳು, ನನಗೇನು ಗೊತ್ತಾಗಕ್ಕಿಲ್ವಾ? ಅಲ್ಲ, ಕಾರ್ ಕೊ ಅವ್ರ ಮನೇಲಿ ಇದ್ರ ಕಾರವೇನ್ ಮೇಲೆ ಇವ್ರು ಕೊಡ್ತಾರೇನೋ.
ಐದಾರು ಕಾರೇನೋ ಹತ್ತು ಕಾರೇನೋ ಇದ್ದಾವಂತಪ್ಪ.
ಮತ್ತು ಇವ್ರ ಕಾರ್ನಾಗ ಹಾಕೊಂಡು ಕೂತಿದ್ರು ಅವರು.
ಅದೇನೋ ಕಾಣೆ ಕಂಡ್ರಿ ಒಟ್ಟಿಗೆ ಆ ಪಾರ್ಟಿ ಜೋರು ಇರಪ್ಲೇನೋ ಅದೇ ಅಂದಾರಂತೆ. ಇವ್ರ ತ ಕಾರ್ ಇಸ್ಕೊಂಡಾರ ಅಷ್ಟೊಂದಿರೋದು.
ಇರಪ್ಲೇನ ಸರಿ ಬಿಡು ಉಂಕತೆ ಒಲೆಲೆ ಯಾರ ತಿಕ್ಕಲ್ ನಗ್ಬಿಟ್ಟಾರು. ಇರಪ್ಲೇನ ಅಂತ ಕತೆ, ಇರಪ್ಲೇನು ಅದು ಏನೋ ಅಂತಿದ್ರಂತಂಗೆ ಆಯಿತು ಕತೆ. ಇರಪ್ಲೇನ್ ಬೇರೆ ಅದೇ, ಇರಪ್ಲೇನು ಇನ್ನೇನು ಅಲ್ಲ ಅಂತ.
ನಿಮ್ಗೆ ಹೇಳಕ್ಕಾಗಿಲ್ಲ ಬಿಡಿ, ಯಾರು ಹೇಳಿದ್ರು ನಿಮ್ಗಂತೂ ಹೇಳಕ್ಕಾಗಿಲ್ಲ. ಇದ್ದದಂತೆ ಕಣ್ರಿ ಅಲ್ಲವ ಹಾಗಂತಿತ್ತಿಲ್ವ ಪದ್ಮ?
ಏನೋ ನಡೀತಾರೆ ಸುಮ್ಕಿರು ಅಂತ ಜೋರಾಗಿರ್ಲಕತ್ತೆ ಅವರು. ಅವು ಏನು ನೋಡಿ ಗೊತ್ತಾಕಿಲ್ವ, ಎಂಗೇಜ್ಮೆಂಟ್ ಎಲ್ಲ ನೋಡ್ನಿಲ್ವ? ಏನೋ ರೈತರಂಗೆ ಅವನಪ್ಪ ಒಯ್ಯ ಅಷ್ಟೊಂದು ಅದೇ ಅಂದರೆ ನಂಬಕ್ಕಾಗಿಲ್ಲ ಬಿಡು. ಏನೋ ನಡೀತಾ ಇದೆ ಗೋಲ್ಮಾಲು ಕಲೆ.
ಅಯ್ಯೋ ರೀ, ಸುಮ್ ಕೂತ್ಕೊಳ್ಳಿ ನೀವು, ಎಲ್ಲಾನು ನಿಮ್ಮ ದೃಷ್ಟಿಯಲ್ಲಿ ನೋಡಕ್ಕೆ ಹೋಗ್ಬೇಡಿ.
ನಮ್ಗೆ ಏನ್ಲೇ ಏನಾರು ಮಾಡ್ಕೊಳ್ಳಿ, ಹೋಗು ಮನೆ ಮದುವೆ ಕರಿತಾ ಇರ್ತಾನೆ ಒಂದು ದಿವಸ, ಆಗ ಹೋಗೋದು ಬರೋದು ಮುಗ್ದೋಯ್ತು. ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಅವ ಅವ್ರು ಯಾರಿಗಾರು ಮಾಡ್ಕೊಳ್ಳಿ, ನಮಗೇನು? ಏನಾರು ಮಾಡ್ಕೊಳ್ಳೋಕೆ ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ ಏನು ಕಟ್ಕೊಂಡು? ಹೇಳ್ಬಿಡು ನಿನ್ನ ಮಗನಿಗೆ, ಬೇಕಾದ್ರೆ ನಮ್ಮ ಅಪ್ಪ ದುಡ್ಡು ಕೊಟ್ಟೆ ನಾ ತಿನ್ಕೊಂಡು ಅನ್ಕೊಬಿಟ್ಟನು, ಫೋನ್ ಮಾಡಂಗೆ ಅಂದ್ಬಿಡು. ಹಂಗಂತ ಫೋನ್ ಮಾಡಿ ಅವನಿಗೆ.
ಹೇಳ್ತೀನಿ ಸುಮ್ಮನಿರಿ, ಹೇಳ್ತೀನಿ ಸುಮ್ಮನಿರಿ. ಅದೇನು ಇರೋದು ಮುಷ್ಟಿಗಂದ್ರೆ ನೀವು ಏನಾರು ಒಂದು ಹಿಡ್ಕೊಬಿಟ್ರೆ ಏನು ಬಿಡೋಲ್ರಿ ಅತ್ತಗೆ.
ಫೋನ್ ಮಾಡಿ ನೀನು.
ಹಲೋ ಹಲೋ, ಏನು ಮಾಡ್ತಿದ್ದಿಲ್ಲ ಮಗ?
ಏನಿಲ್ಲ ಕತೆ ಹೇಳಮ್ಮ, ರೂಮಿಗೆ ಬಂದಿದೆ ಕತೆ ಹೇಳೀಗ.
ಯಾಕಪ್ಪ ಊಟಕ್ಕ?
ಹಾಂ.
ಅಪ್ಪ ತತ್ತು ಕಣಪ್ಪ, ವಾಷಿಂಗ್ ಮಿಷಿನ್, ಫ್ರಿಜ್ಜು, ಆಮೇಲೆ ಟಿ ವಿ ಎಲ್ಲನೂ.
ಗೊತ್ತಾ? ಹ್ಞೂ ಸರಿ ಸರಿ, ಚೆನ್ನಾಗಿದ್ದಾವಮ್ಮ.
ದೀಪಾವಳಿಗಾರಪ್ಪ ಅಪ್ಪ.
ಇಲ್ಲಕ್ಕ ಸುಮ್ಕಿರು, ಅವಳು ಮದುವೆ ಗಂಟು ಬರೋಕಿಲ್ಲ. ಅದೇ ಹಾಕ್ಬೇಕು ನಾನು ಬಂದು ಅವಳು ಮದುವೆ ಬೇಡ ಅಂದು ಆಮೇಲೆ ಅದ್ಯಾವ ಗಾಚಾರ ಮೇಲೆ ನಮ್ಮ ತಲೆ ಮೇಲೆ ತಂದ್ಬಿಟ್ಟರು.
ಅವಳ ಪಾಡ್ಗ ಅವಳು ಇರ್ತಾಳೆ ಬಾಲ ನೀನು. ಅವಳ ಪಾಡ್ಗ ಅವ್ರ ಊರಲ್ಲಿ ಅವಳೆ ಅವಳು ಅವಳು ಇಲ್ಲಿ ಬಂದ್ರೆ ಹೆಂಗೆ ಗೊತ್ತದದು?
ಅಯ್ಯೋ ಹೆಂಗಾರ ಪತ್ತೆ ಮಾಡ್ಕೊತಾಳೆ ಅವಳು, ಸರಿ ಇಲ್ಲ ಸುಮ್ಕಿರು. ಮದುವೆಗಿದ ಮೇಲೆ ಮುಗಿಲಿ, ಆಮೇಲೆ ನೋಡೋಕಾಯ್ತದೆ.
ಸರಿ ಬಿಡಪ್ಪ, ಆಯಿತು. ಹಂಗಾರೆ ಇನ್ನೇನು?
ಇನ್ನೇನು ಇಲ್ಲ ಕಣಮ್ಮ. ಆಮೇಲೆ ಕೆಲಸ ಪಲ್ಸಕ್ಕೆ ಅಂತ ಹೋಗ್ಬೇಡ. ಅಪ್ಪ ಹೋದ್ರೋಲಿ ನೀನು ಹೋಗ್ಬೇಡ.
ಅಯ್ಯೋ ಎಲ್ಲೋಗನಪ್ಪ, ಎಲ್ಲೋಗನೆ, ಕೆಲಸವೇ ಇಲ್ಲ ಕಲ ಮಗ, ಎಲ್ಲೂ ಕೆಲಸನೇ ಇಲ್ಲ ಕತ್ ಹೋಗು.
ಇದ್ರೂ ಹೋಗ್ಬೇಡ ಅಂತ ತಾನೇ ಹೇಳ್ತಾ ಇರೋದು. ಅಚ್ಚುಕಟ್ಟಾಗಿ ಅಡ್ಗೆ ಮಾಡ್ಕೊಂಡು ಉಣ್ಕೊ ತಿನ್ಕೊಂಡು ಆರಾಮಾಗಿರಮ್ಮ.
ಹ್ಞೂ ಸರಿ ಕಣಪ್ಪ, ಇನ್ನೇನು?
ಅಕ್ಕ ದೀಪಾವಳಿಗೆ ಬಂದಳ?
ಹ್ಞೂ ಕರ್ಕ ಬರ್ಬೇಕನಪ್ಪ, ದೀಪಾವಳಿ ಕರ್ಕ ಬರ್ಬೇಕು. ಹ್ಞೂ, ಹೋಗ್ಬಿಟ್ಟು ಹೇಳ್ಬಿಟ್ಟು ನೋಡ್ತೀನಿ, ಕಳ್ಸು ಕರ್ಕ ಬರ್ತೀನಿ, ಇಲ್ಲಾಂದ್ರೆ ಹಬ್ಬದ ದಿವ್ಸ ಬನ್ನಿ ಅಂದ್ಬಿಟ್ಟು ಬರ್ತೀನಿ.
ಸರಿ, ಅಕ್ಕಂಗೊಂದು ಸೀರೆ ತಕೊಟ್ಬಿಡಿ.
ಹ್ಞೂ ತಕೊಡ್ತೀನಿ ಬಿಡಪ್ಪ, ತಕೊಡ್ತೀನಿ ಬಿಡು.
ಅಮ್ಮ ಬಾವನ್ಗೆ?
ದೀಪಾವಳಿ ತರನೇ ಬೇಕಲ್ಲ, ತತ್ತೀನಿ ಬಿಡಪ್ಪ ಇಬ್ರಿಗೂ.
ಸರಿ ಆಯಿತು.
ಹ್ಞೂ ಸರಿ ಕಣ್ಮಗ್ನೆ, ಆಯಿತು.
ಚೆನ್ನಾಗಿದ್ದಿಲ್ಲ ಮಗ? ಹ್ಞೂ ಹ್ಞೂ ಚೆನ್ನಾಗಿಲ್ಲ ಕಣಪ್ಪ ನೀನು. ಓ ಬಡ್ಡಿ ಅದ್ನೇ ಅಮ್ಮನ್ ಕೊಟ್ಟು ಮಾತಾಡ್ಬಿಟ್ಟು ಫೋನ್ ಕಟ್ ಮಾಡ್ತಾ ಇದೆಯಲ್ಲ, ನಾನು ಕೊಟ್ಟು ಮಾತಾಡಕ್ಕಿಲ್ವಾ? ಊಟಕ್ಕೆ ಬಂದಿದೆ ಹೋಯ್ತೇವ್, ಆಮೇಲೆ ಸಂಜೆ ಮೇಲೆ ಮಾಡ್ತೀನಿ ಬಿಡು, ಸಂಜೆ ಮೇಲೆ ಮಾಡ್ತೀನಿ ಬಿಡಪ್ಪ. ಸರಿ ಕಣಪ್ಪ, ಆಯಿತು ಮಾಡು ಸಂಜೆ ಮೇಲೆ ಮಾಡು ಮಗನೇ. ಪೈನಾಗಬೇಕಲ್ಲ ಎಲ್ಲವ, ವಾಷಿಂಗ್ ಮಿಷಿನು ಫ್ರಿಜ್ಜು ಟಿ ವಿ ಅಂತ ತಂದ್ಕೊಟ್ಟ ಕಣಪ್ಪ. ಓ ಸರಿ ಸರಿ ಆಯಿತು ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.